ನಮಸ್ಕಾರ ವೀಕ್ಷಕರೇ, ಕೆಇನಿಂದ ಆಲ್ರೆಡಿ Clause A ವಿದ್ಯಾರ್ಥಿಗಳಂದರೆ ಕರ್ನಾಟಕ ಸಿಟಿ ವಿದ್ಯಾರ್ಥಿಗಳಿಗೆ ಇದು ಕಂಪ್ಲೀಟಾಗಿ ವೆರಿಫೈಡ್ ಲಿಸ್ಟ್ ಬಂದಿದೆ. ಅಂದರೆ ನೀವು ಅಪ್ಲಿಕೇಶನ್ ಹಾಕಿದಾಗ ಏನೆಲ್ಲ ರಿಸರ್ವೇಷನ್ ಕ್ಲೇಮ್ ಮಾಡ್ಕೊಳ್ಬೇಕಂದಿದ್ದೀರಾ, ಎಲ್ಲೆಲ್ಲಿ ನಿಮಗೆ ರಿಸರ್ವೇಷನ್ ನಿಮಗೆ ಅಂದರೆ ಅಪ್ರೂವ್ ಆಗಿದೆ, ಎಸ್ ಅಂತ ಬಂದಿರುತ್ತೆ, ಇಲ್ಲಪ್ಪ ಅಂದ್ರೆ ನೋ ಅಂತ ಬಂದಿರುತ್ತೆ. ಸೊ ಕಂಪ್ಲೀಟ್ ಆಲ್ರೆಡಿ ನೀವು ನೋಡಿರ್ತೀರಾ. ಬಟ್ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಕೆಇನಿಂದ ನಾವು ನೋಡಿರುವಂಥದ್ದು ಏನು ಅಂತಂದರೆ ಕನ್ನಡ ಮಾಧ್ಯಮ ಆಗಲಿ ರೂರಲ್ಗಾಗಲಿ ಅವರು ಸ್ಯಾಟ್ಸನ್ನು ರೆಫರ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಬಟ್ ಸ್ಯಾಟ್ಸಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಅರ್ಬನ್ ಮತ್ತು ರೂರಲ್ ಸಂಬಂಧಪಟ್ಟಾಗೆ ಆಲ್ರೆಡಿ ಪ್ರಾಬ್ಲಮ್ ಇತ್ತು. ಮತ್ತು ಆಮೇಲೆ ಕನ್ನಡ ಮಾಧ್ಯಮ ಸಂಬಂಧಪಟ್ಟಾಗೂ ವಿದ್ಯಾರ್ಥಿಯು ಕನ್ನಡ ಅಥವಾ ರೂರಲ್ ಸಂಬಂಧಪಟ್ಟಾಗೂ ಸಹ ಅಲ್ಲಿ ಪ್ರಾಬ್ಲಮ್ ಇತ್ತು. ಓಕೆ, ಸೊ ಹಾಗಾಗಿ ಅದನ್ನು ಕನ್ಸಿಡರ್ ಮಾಡಿ ಅವರು ಏನಪ್ಪ ಅಂದ್ರೆ ಲೀಸ್ಟ್ ಬಿಟ್ಟಿದಾರಪ್ಪ ಅಂದರೆ ಅಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಅವರು ಎಲಿಜಿಬಲ್ ಇದ್ರು ಸಹ ನೋ ಅಂತ ಬಂದಿದೆ. ಸೊ ಹಾಗಾಗಿ ಅವರು ಅದನ್ನು ರೆಕ್ಟಿಫೈ ಮಾಡ್ತಾರೆ, ವೇಟ್ ಮಾಡಿರಿ. ಓಕೆ, ಮತ್ತು ಲಿಂಗ್ವಿಸ್ಟಿಕ್ ಮತ್ತು ರಿಲಿಜಿಯಸ್ ಸಂಬಂಧಪಟ್ಟಾಗ ಹೇಳಬೇಕು ಅಂತಂದರೆ ಅದು ಮೆಡಿಕಲ್ಗೆ ಸಂಬಂಧಪಟ್ಟಿರುವಂಥದ್ದು, ಆಮೇಲೆ ಅದನ್ನು ಬಿಡ್ತಾರೆ. ಓಕೆ, ಸೊ ಕನ್ನಡ ರೂಲ್ ಸಂಬಂಧಪಟ್ಟಾಗ ವೇಟ್ ಮಾಡಿ ಅದನ್ನು ಅವರು ರೆಕ್ಟಿಫೈ ಮಾಡ್ತಾರೆ. ಏನು ಮಾಡ್ಬೋದು ಅಂದರೆ ಕನ್ನಡ ಮತ್ತು ರೂರಲ್ ವಿದ್ಯಾರ್ಥಿಗಳಿಗೆ ಬೆಂಗಳೂರು ವಿಸಿಟ್ ಮಾಡಿ ವೆರಿಫೈ ಮಾಡ್ಕೊಳ್ಳಿ ಅಂತ ಅನ್ಬೋದು, ಅಥವಾ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಪುನಃ ಇನ್ನೊಂದು ಸಲ ಅವರು ವೆರಿಫೈ ಮಾಡಬೇಕಾಗತ್ತೆ, ಇಲ್ಲಾಂದರೆ ಮಾಡೋಕ್ಕೆ ಬರೋದಿಲ್ಲ. ಯಾಕಂದರೆ ಅವರು ಕಂಪ್ಲೀಟ್ಲಿ ಒಂದು ವೇಳೆ ಈ ಒಂದು ಸ್ಯಾಟ್ಸ್ ಮೇಲೆ ಡಿಪೆಂಡ್ ಆದರೆ ಕನ್ನಡ ರೂಲ್ ಅವರಿಗೆ ಮಾಡೋಕ್ಕೆ ಬರೋದಿಲ್ಲ. ಯಾಕಂದರೆ ಅಲ್ಲಿ ಅದು ಸ್ಯಾಟ್ಸಲ್ಲಿ ಕರೆಕ್ಟಾಗಿ ಇನ್ಫಾರ್ಮೇಷನ್ ಮೊದಲು ಎಂಟ್ರಿ ಆಗಿಲ್ಲ. ಈವನ್ ಕೇಗಿನ ಇನ್ಫಾರ್ಮೇಷನ್ ಗೊತ್ತು, ಬಟ್ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಾಗ ಭಾಳ ಬೇಗನೆ ಇನ್ಫಾರ್ಮೇಷನ್ ಬರುತ್ತೆ ಅನ್ಕೋತೀನಿ. ಸೊ ವೇಟ್ ಮಾಡಿ. ಓಕೆ, ಸೊ ಮತ್ತು ಆಮೇಲೆ ಎಸ್ ಎನ್ ಕ್ಯೂ ಸಂಬಂಧಪಟ್ಟಕ್ಕೆ ಇದು ಎಸ್ ಅಂತ ಬಂದರೆ ಭಯಪಡೋ ಅವಶ್ಯಕತೆ ಇಲ್ಲ. ನಿಮ್ಮ annual income eight lakh below ಆಗಿದ್ದರೆ ಎಸ್ ಅಂತ ಬರುತ್ತೆ. ನೀವು ಇಂಜಿನಿಯರಿಂಗ್ ಅಂದರೆ S N Q under seat ಸಿಕ್ಕರೆ ನಿಮಗೆ ನಲ್ವತ್ತು ಸಾವಿರ ಪ್ರತಿ ವರ್ಷ ಫೀಸ್ ಆಗುತ್ತೆ. ಓಕೆ, ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದು ಏಟ್ ಲ್ಯಾಕ್ ಬಿಲೋ ಆಗಿದ್ದರೆ ಅಂಥ ವಿದ್ಯಾರ್ಥಿಗಳಿಗೆ ಒಂದು ವೇಳೆ ಸೀಟ್ ಸಿಕ್ಕರೆ ಫಾರ್ಟಿ ತೌಸಂಡ್ ಆಗುತ್ತೆ, ಬೇರೆ ವಿದ್ಯಾರ್ಥಿಗಳಿಗೆ ಒಂದು ಲಕ್ಷ ಮೇಲಾಗುತ್ತೆ S N Q under seat ಸಿಕ್ಕರೆ. ಓಕೆ, ಅದು ಕೇವಲ ಎಸ್ ಎನ್ ಕ್ಯೂ ಇಂಜಿನಿಯರಿಂಗ್ ಮಾತ್ರ ಅವೈಲೇಬಲ್ ಆಗಿರುವಂಥದ್ದು. ಇದು ಆಟೋಮೆಟಿಕ್ಲಿ ಫೆಚ್ ಆಗುತ್ತೆ, ನೀವು ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ, ಇದು ಸಾಫ್ಟ್ವೇರ್ ಆಟೋಮೆಟಿಕ್ಲಿ ವರ್ಕ್ ಮಾಡುತ್ತೆ. ಕ್ಲಿಯರ್ ಆಯ್ತು ಅನ್ಕೋತಾ ಇದ್ದೀನಿ. ಏನೇ ಅಪ್ಡೇಟ್ ಬಂದರೂ ನೀಡ್ತಾ ಇರ್ತೇನೆ. ಮತ್ತು ಇನ್ನೊಂದು ಸಾಫ್ಟ್ವೇರ್ ಅಂದರೆ ಪ್ರೆಸೆಂಟ್ಲಿ ಚೆಕ್ ಮಾಡಿದಾಗ ಸರ್ವರ್ ಡೌನ್ ಇದೆ, ನೈಟ್ ಟ್ರೈ ಮಾಡ್ಕೊಳ್ಳಿ. ಬಟ್ ಏನೇ ಮಂಡೇವರೆಗೂ ಈ ಒಂದು ಕನ್ನಡ ಆಗಿರ್ಬೋದು, ರೂಲ್ ಸಂಬಂಧಪಟ್ಟಂಗಾಗಲಿ, ಎಲ್ಲೆಲ್ಲ ನೋ ಅಂತ ಆಗಿರುವಂಥದ್ದು ಸಂಬಂಧಪಟ್ಟ ಅಪ್ಡೇಟ್ ಬಂದೇ ಬರುತ್ತೆ. ದಯವಿಟ್ಟು ವೇಟ್ ಮಾಡಿ. ಓಕೆ, ಮತ್ತು ಮುಂದೆ ಬಿಡಲ್ಲ. ಟೇಕ್ ಕೇರ್, ಬಾಬಾ.